ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಲಾಗ್ ಶುರು ಮಾಡೋಣ. ಇದೇನಪ್ಪ ಲಾಗ್ ಶುರು ಮಾಡೋಣ ಅಂತ ತೆಂಗಿನ ಮರ ತೋರಿಸ್ತವ್ರೆ ಅಂದ್ಕೊಬೇಡಿ. ನೋಡಿ, ತೆಂಗಿನ ಮರದ ಬುಡದಲ್ಲಿ ಕೂಡ ನಾನು ಜಾಗ ವೇಸ್ಟ್ ಮಾಡಿಲ್ಲ. ಅಲ್ಲೆಲ್ಲ ಫುಲ್ಲು ಅರವೆ ಸೊಪ್ಪನ್ನ ಚೆನ್ನಾಗಿ ಚೆಲ್ಲಿ, ಅದನ್ನು ವರ್ಷಕ್ಕೆ ಒಂದು ಸಲ ಚೆಲ್ಕೊಂಡ್ರೆ ಸಾಕು, ವರ್ಷ ಪೂರ್ತಿ ಕುಯ್ದು ತಿನ್ನುವಂಥ ಸೊಪ್ಪು ಅರವೆ ಸೊಪ್ಪು. ಮಳ್ಳೆ ಗಿಡ, ಮಳ್ಳೆ ಗಿಡ ಎಲ್ಲ ಕುಡಿಯೆಲ್ಲ ಎಷ್ಟು ಚೆನ್ನಾಗಿ ಮೊಗ್ಗಾಗಿದೆ ನೋಡಿ. ಹೂವು ಕೂಡ ಬಿಡ್ತಾ ಇದೆ. ಇವಾಗ ಮಳೆಗಾಲ ಟೈಮ್ ಇರೋದ್ರಿಂದ ಮಳೆ ಹೂ ಬಿಡ್ತಾ ಇದೆ. ಇದು ಪುದೀನ, ನಾಟಿ ಪುದೀನ, ಅದು ಎಷ್ಟು ಚೆನ್ನಾಗಿ ಹರಡ್ಕೊಂಡಿದೆ, ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಪುದೀನ ಅಂತೂ ನಾವೇನು ಕಾಸು ಕೊಟ್ಕೊಂಡು ಅಂತ ಅವಶ್ಯಕತೆ ಇಲ್ಲ, ನನ್ನ ಗಾರ್ಡನಲ್ಲೇ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲೊಂದು ರೆಡ್ ರೋಸ್ ಇದೆ, ಅಲ್ಲಿ ಚೆಂಡುವಿನ ಸಸಿ ಈಗ ಹಾಕಿದ್ದೀನಿ. ಕಾಕ್ಟ ಗಿಡ ಇದೆ, ಇಲ್ಲೊಂದು ಕಾಕ್ಟ ಗಿಡ ಇದೆ. ಇದು ಕೂಡ ಗುಲಾಬಿ ಗಿಡ, ಅದಿನ್ನೂ ಹೂ ಬಿಟ್ಟಿಲ್ಲ. ಇದು ಕನಕಾಂಬರ ಸಸಿ. ಇಲ್ಲಿ ಬಂದರೆ ಸೇವಂತಿಗೆ ಗಿಡಗಳು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಸೇವಂತಿಗೆ ಗಿಡ ಎಲ್ಲ ಈಗ ಹಾಕಿರೋ ಅಂಥದ್ದು. ಇಲ್ಲಿ ಬಂದರೆ ಇಲ್ಲೂ ಒಂದು ಮಳ್ಳೆ ಗಿಡ ಇದೆ, ಇದು ಕೂಡ ತುಂಬ ಚೆನ್ನಾಗೆಲ್ಲ ಕುಡಿಯಾಗಿದೆ, ಇನ್ನೂ ಹೂ ಶುರುವಾಗಿಲ್ಲ, ಹೂ ಬಿಡಬೇಕು, ಎಷ್ಟು ಚೆನ್ನಾಗಿ ಆಗಿದೆ. ಇದು ಸಾವಂತಿಗೆ ಗಿಡ, ಇದು ಒಂದು ಗುಲಾಬಿ ಗಿಡ ರೆಡ್ದೆ, ಅದನ್ನು ಎರಡು ಹೂ ಬಿಟ್ಟಿದೆ ಒಂದೇ ಇದರಲ್ಲಿ. ಇದು ಸಾವಂತಿಗೆ ಗಿಡ, ಇದು ಕೂಡ ಸಾವಂತಿಗೆ ಗಿಡ, ಇದು ಸಾವಂತಿಗೆ ಗಿಡನೇ. ಇದು ಫಾರಂ ಕರಿಬೇವಿನ ಸೊಪ್ಪಿನ ಗಿಡ. ಇದ್ರದ್ದೇ ಒಂದು ಗಿಡ ಇಲ್ಲಿ ಕಾಕ್ಟ ಗಿಡದ ಹತ್ರನೇ ಬಂದಿದೆ, ಅದನ್ನು ನಾವು ಹಾಕಿಲ್ಲ, ಅದಾಗೆ ಹುಟ್ಟಿರೋವಂಥದ್ದು. ಇದು ನಾಗದಳ ಗಿಡ, ಅದರ ಮಗ್ಲಲ್ಲೆಲ್ಲ ಕನಕಾಂಬರ ಸಸಿಗಳು. ಇದು ಕಾಕ್ಟ ಗಿಡ, ಇದು ಕೂಡ ತುಂಬ ಚೆನ್ನಾಗಿದೆ. ಕಾಕ್ಟ ಗಿಡ ಯಾವುದೇ ರೀತಿ ನಾನು ದುಡ್ಡು ಕೊಟ್ಟೆಲ್ಲ ತಂದಾಕಿಲ್ಲ, ಇದು ನನ್ನ ಹತ್ರ ಇದ್ದಂಥ ಗಿಡಗಳನ್ನೇ ನಾನು. ಇದು ಎರಳಿ ಗಿಡ, ಇದು ನನ್ನ ಹತ್ರ ಇದ್ದಂಥ ಕಾಕ್ಟ ಗಿಡಗಳನ್ನ ನಾನೇ ಜಾಸ್ತಿಯಾಗಿ ಹಾಕ್ಕೊಂಡಿರೋದು ಅಂಥದ್ದು. ಇದು ಕೂಡ ಕಾಕ್ಟ ಗಿಡ, ಎಲ್ಲ ಅಲ್ಲಲ್ಲೇ ಐರು ಬಂದಿರತಕ್ಕಂಥದ್ದು, ಅದನ್ನೆಲ್ಲ ನಾನೇನು ಹಾಕಿಲ್ಲ, ಅದರ ಮಗ್ಮಗ್ಲಲ್ಲೇ ಐರು ಬಂದಿದೆ. ಇದು ಸಾವಂತಿಗೆ ಗಿಡ, ಇದು ಕನಕಾಂಬರ ಸಸಿ, ಇದು ಸಾವಂತಿಗೆ ಗಿಡ. ಇದೆಲ್ಲ ಫುಲ್ಲು ಕನಕಾಂಬರ ಗಿಡಗಳೇ ಇದೆ. ಇದು ತುಳಸಿ ಗಿಡ ಹೆಂಗಿದೆ ನೋಡಿ ಪೊದೆ ಹಂಗೆ. ಆಮೇಲೆ ಇದು ಚಿಕ್ಕ ಗಿಡದಲ್ಲೇ 6 ಹೂ ಬಿಟ್ಟಿದೆ, ಚಿಂತಾಮಣಿ ಚೆಂಡು ಹೂವಿನ ಸಸಿ. ಅದು ಡೈರೆ ಗೆಡ್ಡೆ, ಇದು ಕನಕಾಂಬರ ಸಸಿ, ಇದು ಕಾಕ್ಟ ನೋಡಿ 6 ಹೂವು ಬಿಟ್ಟಿದೆ. ಇದು 6 ತಿಂಗಳು ದಂಟು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ, ಅದು ಎಷ್ಟು ಚೆನ್ನಾಗಿದೆ. ಇದು ಮಾಮೂಲಿ ನಾಟಿ ಗುಲಾಬಿ, ಅದು ಕಟ್ ಮಾಡಿಲ್ಲ, ಕಟ್ ಮಾಡೋಕ್ಕಾಗಿಲ್ಲ, ಕಟ್ ಮಾಡಬೇಕು. ಇದು ಕೂಡ ನೋಡಿ ಚಿಕ್ಕ ಗಿಡದಲ್ಲಿ ಎಷ್ಟೊಂದು ಕನಕಾಂಬರ ಹೂ ಬಿಟ್ಟಿದೆ ಅಂದರೆ. ಇದು ಕಾಕ್ಟ ಗಿಡ, ಇದು ಯಾವುದೇ ಕಾಕ್ಟ ಗಿಡಗಳನ್ನೂ ನಾನು ದುಡ್ಡೇನು ಕೊಟ್ಟು ತಂದು ಹಾಕಿಲ್ಲ. ಕನಕಾಂಬರ ಸಸಿ ಅಂತೂ ಗೊಂಚು ಗೊಂಚಲು ಹೂ ಬಿಟ್ಟಿದೆ. ಅದರಲ್ಲೂ ಕೂಡ ಇಲ್ಲಿ ಒಂದು ಗಿಡ ಇದೆ, ತೋರಿಸ್ತೀನಿ ರೀ. ಅದು ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಹೂ ಬಿಟ್ಟಿದೆ ಅಂದರೆ ನೋಡಿ, ಇದು ಗೊಂಚಲು ಗೊಂಚಲು ಬಿಟ್ಟಿದೆ. ಇದನ್ನು ಗೌರಿಬಿದನೂರು ಕನಕಾಂಬರ ಅಂತ ಹೇಳಿ ಕೊಟ್ಟಿದ್ರು ನರ್ಸರಿಯವ್ರು ನನಗೆ. ಅದು ಗಿಡ ತುಂಬ ಹೂವಾಗುತ್ತೆ. ಇದು ಬಂದ್ಬಿಟ್ಟು ನಿತ್ಯ ಪುಷ್ಪ.
ಮುತ್ತು ಮಲ್ಲಿಗೆ ಗಿಡ ಅದು. ಇದು ಬದನೆಕಾಯಿ ಗಿಡ, ಇದು ಮೈಸೂರು ಬದನೆ ವೈಟದು. ಇಲ್ಲಿ ಬಂದು ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ ನೋಡಿ. ಇದು ಕೂಡ ಸಾವಂತಿಗೆ ಗಿಡ. ಅದು ಕನಕಾಂಬರ ಸಸಿ, ಅದೇ ಗೌರಿಬಿದನೂರು ಕನಕಾಂಬರ ಸಸಿ. ಇದು ಬಂದು ಫುಲ್ಲು ಚೆಂಡು ಹೂವಿನ ಸಸಿ. ಎಷ್ಟು ಚೆನ್ನಾಗಿ ಹೂ ಬಿಡ್ತು ಅಂದರೆ ಇದು ಆಕಳು ಹೂವು ಅನ್ನೋಂಗೆ ಕಾಣಲ್ಲ, ಅಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಇಲ್ಲಿ ಮೆಣಸಿನ ಸಸಿ ಇದೆ, ಇದ್ರ ಸುತ್ತಲೇ ಇದು ಕಾಕಡ ಗಿಡ. ಅರವೆ ಸೊಪ್ಪಿನ ಬಗ್ಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಹಿರಿಕರು ಹೇಳಿರೋ ಹಾಗೆ ಅರವೆ ಸೊಪ್ಪಿನ ಎಲೆಯಲ್ಲಿ ಮತ್ತು ಮೀನಿನ ತಲೆಯಲ್ಲಿ ತಿಂದರೆ ತುಂಬ ಚುರುಕಾಗುತ್ತೆ ಬುದ್ಧಿ ಅಂತ ಹೇಳಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.